ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಈಗ ಏನಪ್ಪ ಅಂದ್ರೆ ಟೈಮ್ ಬಂದು 4 ಗಂಟೆ ಆಯ್ತು. ಅದಕ್ಕೆ ಇವಾಗ ಏನಪ್ಪ ಆದರೂ ಬಿಸಿಲು ಐತಿ ಇವತ್ತು. ಆದ್ರೆ ನಾನು ಏನಪ್ಪ ಅಂದ್ರೆ ಮರಿಗಿಟ್ಟು ಮೇವು ತರಕ್ಕೆ ಹೊಂಟೀನಿ. ಮೇವು ಅಂದ್ರೆ ಅಲ್ಲಿ ಇಲ್ಲಿ ಇದ್ದಿದ್ದು ಮೇವು ಮಾಡ್ಕೊಂಬರ್ತೀನಿ, ಮರಿಗೆ ಕಟ್ಟಬೇಕಲ್ಲ. ಅದಕ್ಕೆ ಇವತ್ತು ಸಿಕ್ಕಾಪಟ್ಟೆ ಬಿಸಿಲು ಐತಿ. ಹಂಗೆ ಈ ವಿಡಿಯೋ ಯಾರ್ಯಾರು ನೋಡ್ತೀರಿ ಅವರು ಲೈಕ್ ಮಾಡಿರಿ, ಮತ್ತು ಹಂಗೆ ಮಗ್ಲಿರೋ ಬೆಲ್ ಬಟನ್ ಒತ್ತೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಬಿಸಿಲು ಹೆಂಗೈತೆ ನೋಡ್ರಿ, ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು. ನೀವೇನು ಆರಾಮ ನೆಲ ಕುಂದಿರ್ತೀರಿ, ನಮ್ಮ ಬಿಸಿಲಾಗ ಚಡ್ಡಿ ಹರ್ದೋಕು. ಏನು ಮಾಡ್ಬೇಕ್ರಿ, ಮತ್ತು ಹೊತ್ತು ಬಂದಂಗೆ ಹೋಗ್ಬೇಕಲ್ಲ. ಮತ್ತೇನ್ರಿ ಸಮಾಚಾರ ನಿಮ್ಮ ಊರ ಸೈಡು? ನಮ್ಮ ಊರ ಸೈಡ್ ಅಕ್ಕಾರ ಏನೂ ಇಲ್ಲ, ಮುಕ್ಕುಳಾರೆ ಬಿಸಿಲು ಐತಿ. ಬಿಸಿಲು ಇಷ್ಟು ದಿನ ಮಾಡಿತ್ತು, ಇವಾಗ 4 ದಿವಸ ಆತು ಬಿಸಿಲು ಬೀಳಾಕತೈತಿ. ಬಿಸಿಲಾಗ ಅಕ್ಕಾರ ಕೆಲಸ ಮಾಡೋಕೆ ಆಗೋದಿಲ್ಲ. ನಿಮ್ಮ ಊರ ಕಡೆ ಹೆಂಗೈತ್ರಿ ಬಿಸಿಲು ಅಂತ ಕಮೆಂಟ್ ಹಾಕ್ರಿ. ನಮ್ಮ ಊರ ಕಡೆ ಅಕ್ಕಾರ ನಿಮ್ಗೆ ತೋರ್ಸಾಕತ್ತೀನಿ ನಾ ಬಿಸಿಲು ಹೆಂಗೈತಪ್ಪ ಅಂತ ನಿಮ್ಗೆ ಗೊತ್ತೈತಿ. ಹಂಗೆ ಆದ್ರೆ ಬ್ಯಾಸ್ರ ಆಗತ್ತೆ ರೀ, ಹೊಲ್ದಾಗ ಕೆಲಸ ಮಾಡ್ಬೇಕಲ್ಲ, ಬ್ಯಾಸ್ರ ಆಗತ್ತೆ, ಮಾಡಬೇಕಾಗತ್ತಲ್ಲ. ಆದ್ರೆ ಇದೇನಪ್ಪ ಪ್ಯಾರ್ಲೆ ಗಿಡ ಇದು, ಐ ಕಾಯಿ ಆಗ್ಯಾವ, ಮೊನ್ನೆ ಆಗಿದ್ವು. ಈಗ ಒಂದು 10 ಕಾಯಿ ಸಿಕ್ಕಿದ್ವಿ ಇದ್ರಾಗ ಪ್ಯಾರ್ಲನ್ನ. ಇವಾಗ ನೋಡ್ರಿ, ಆಗಲೇ ಬಂದಲ್ಲ, ಈಗ ಎಲ್ಲ ಮೇವು ಮರಿಗೆ ಮಾಡಿದೆ. ಮೇವು ಅಂದ್ರೆ ಇಲ್ಲ ನಿಂದು ಕಾಣುತ್ತಲ್ಲ ಹನ್ನಿ ಹೂವು, ಅದೇ ಹನ್ನಿ ಗಿಡನ ಕಟ್ ಮಾಡಿದೆ ಇಷ್ಟೊತ್ತನ. ಹನ್ನಿ ಗಿಡ ಕಟ್ ಮಾಡಿ ಮರಿಗೆ ತೊಗೊಂಡು ಹೋಗಿ ಹಾಕ್ಬೇಕೀಗ. ಹನ್ನಿ ಗಿಡ ಎಲ್ಲೈತಪ್ಪ ಅಂದ್ರೆ ಕೋದಿತ್ತಿ ಇಲ್ಲೈತೆ ನೋಡ್ರಿ. ಇದ ಹನ್ನಿ ಗಿಡ ಈಗೇನು ಕಟ್ ಮಾಡಿದ್ದೀನಲ್ಲ, ಇದ ಹನ್ನಿ ಗಿಡ. ಇದನ್ನು ಮರಿಗೆ ಹೆಚ್ಚಾಕ್ಬೇಕು. ಬಿಸಿಲು ಸಿಕ್ಕಾಪಟ್ಟೆ ಐತೆ, ಆದ್ರೆ ಬಿಸಿಲಾಗ ಕೆಲಸ ಮಾಡೋಕ್ಕಾಗವಲ್ದು. ಹಂಗೆ ಮತ್ತೇನು ಸಮಾಚಾರ ಅಂತ ನೀವು ನಂಗೆ ಕಮೆಂಟ್ ಹಾಕ್ರಿ. ಬಿಸಿಲು ಹೆಂಗೈತೆ ನೋಡ್ರಿ, ನೋಡ್ರಿ ಹೆಂಗೈತೆ ನೋಡ್ರಿ ಬಿಸಿಲು.